ನಾವು ಖಾಸಗಿ ಎಲೆಕ್ಟ್ರಿಕಲ್ ಬಸ್ ಏನು ಕಾರ್ಯರೂಪಕ್ಕೆ ತಂದಿದ್ದಾರೆ, ಪರಿಸರದ ಬಗ್ಗೆ ನಮಗೂ ಕೂಡ ಕಾಳಜಿ ಇದೆ, ನಮ್ಮದು ಅದು ವಿರೋಧ ಇಲ್ಲ. ಆದರೆ ಇವತ್ತು ಕೇಂದ್ರ ಸರ್ಕಾರ ಖಾಸಗಿ ನಿಗಮಗಳಿಗೆ ಅಂದರೆ ಸಂಸ್ಥೆಗಳಿಗೆ ಒಂದು ಬಸ್ಸಿಗೆ 50 ಲಕ್ಷ ಸಬ್ಸಿಡಿ ಕೊಡ್ತಾ ಇದ್ದಾರೆ. ನಾವೇನು ಹೇಳ್ತೀವಿ ಅಂದರೆ CITU ಫೆಡರೇಷನ್ನು ಅದೇ 50 ಲಕ್ಷವನ್ನು ಸಾರಿಗೆ ನಿಗಮಗಳಿಗೆ ಕೊಡಿ, ನಮ್ಮ ಸಾರಿಗೆ ನಿಗಮದ ಚಾಲಕರೇ ಕಾರ್ಯಾಚರಣೆ ಮಾಡಬೇಕು. ನಿಮ್ಮ ಉದ್ದೇಶ ಖಾಸಗೀಕರಣ ಮಾಡುವಂಥ ಹುನ್ನಾರ ಇದು ಅಡಗಿದೆ. ಕಳೆದ ಇನ್ನು 3 ವರ್ಷದಲ್ಲಿ ಸಾರಿಗೆ BMTCಯಲ್ಲಿ ಕನಿಷ್ಠ 10,000 ಚಾಲಕರ ಹುದ್ದೆಯನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದರಿಂದ ಈಗಲೇ ನಾವು ಜಾಗೃತಿಯಾಗಿ ಕಾರ್ಮಿಕರಲ್ಲಿ ಇವತ್ತು ನಮ್ಮ ಈ ಖಾಸಗೀಕರಣ ಏನಿದೆ, ಕೇಂದ್ರ ಸರ್ಕಾರದ ಖಾಸಗೀಕರಣ ನೀತಿಯನ್ನ ವಿರೋಧ ಮಾಡಿ ಇವತ್ತು ನಾವು ಇಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗಾಗಲೇ ನಮ್ಮ BMTCಯಲ್ಲಿ ಸುಮಾರು 10 ಡಿಪೋಗಳಲ್ಲಿ ಇವತ್ತು ಖಾಸಗಿ ವಾಹನಗಳನ್ನ ಕಾರ್ಯಾಚರಣೆಗೆ ಮಾಡ್ತಾ ಇದ್ದಾವೆ. ಸುಮಾರು ಈಗಾಗಲೇ 6,000 ಡ್ರೈವರ್ಗಳಿಗೆ ಇವತ್ತು ಕೆಲಸ ಇಲ್ದಂಗಾಗಿದೆ. ನಾವು ಈ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ಸಾರಿಗೆ ನಿಗಮದ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ ಸಚಿವರಿಗೆ ಈಗಾಗಲೇ ನಾವು ಮನವಿ ಪತ್ರವನ್ನು ಕೊಟ್ಟು ಈ ಖಾಸಗೀಕರಣ ನೀತಿಯನ್ನ ನೀವು ಕೂಡ ಬೆಂಬಲ ಮಾಡಬಾರ್ದು. ಯಾಕೆ ಅಂದ್ರೆ ಇವತ್ತು ನಮ್ಮೆಲ್ಲರ ತ್ಯಾಗ ಬಲಿದಾನದಿಂದ ಇವತ್ತು BMTC ನಿಗಮದಲ್ಲಿ ಇವತ್ತು 53 ಡಿಪೋಗಳಾಗಿದೆ. ಇದು ಕಾರ್ಮಿಕರ ಶ್ರಮ ಇದೆ. ಇದರಿಂದ ಕಾರ್ಮಿಕರ ಶ್ರಮ ಇರೋದ್ರಿಂದ ಇದು ಶತಾಯಗತಾಯ ಉಳಿಬೇಕು. ಖಾಸಗೀಕರಣಕ್ಕೆ ಯಾವುದೇ ರೀತಿಯಲ್ಲಿ ಸರ್ಕಾರ ಪ್ರೋತ್ಸಾಹ ಮಾಡಬಾರ್ದು ಅನ್ನೋ ಒಂದು ಇವತ್ತು ಧರಣಿ ಸತ್ಯಾಗ್ರಹವನ್ನ ನಾವು ಇದು ಹಮ್ಮಿಕೊಂಡಿದ್ದೀವಿ.
ಇದೇನು ಇವತ್ತು ಒಂದಿನಕ್ಕೆ ಮಾತ್ರ ಸೀಮಿತ?
ಇವತ್ತು ಒಂದು ದಿವಸಕ್ಕೆ ನಾವು ಸಾಂಕೇತಿಕವಾಗಿ ಈ ಒಂದು ಪ್ರತಿಭಟನೆ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಸಚಿವರು ಹಾಗೂ ಆಡಳಿತ ವರ್ಗವನ್ನು ಮನವಿಯನ್ನ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ತಾವು ಮಧ್ಯಪ್ರವೇಶ ಮಾಡಬೇಕು. ಇಲ್ಲದಲೇ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದನ್ನ ಹೋರಾಟವನ್ನ ಮಾಡ್ಬೇಕಾ ಬರುತ್ತೆ. ಈ ಸಮಸ್ಯೆ ಖಾಸಗೀಕರಣಕ್ಕೆ ಯಾವುದೇ ರೀತಿ ಬಿಡೋದಿಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ಬಲವಾದ ಪ್ರತಿಭಟನೆ ಮಾಡೋಕ್ಕೆ ನಾವು ಸಜ್ಜಾಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು HD Revappa, Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ಫೆಡರೇಷನ್ CITU.